ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಕೆಲವೊಂದು ಬ್ಲೌಸ್ ರೆಡಿ ಮಾಡಿದ್ದೆ ಪೋಟ್ಲಿ ಬಟನ್ದು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ ಹೇಗಿದೆ ಅಂತ. ಬಟ್ ಇದು ಬ್ಲೌಸು ಡಿಸೈನ್ ಚೆನ್ನಾಗಿ ಕಾಣುತ್ತೆ, ಬಟ್ ಅಷ್ಟೇ ಎಫೆಕ್ಟಾಗಿ ಮಾಡಬೇಕಾಗುತ್ತೆ, ಅಷ್ಟು ಟಫ್ ಇರುತ್ತೆ. ಯಾಕಂದರೆ ಒಂದು ಪೋಟ್ಲಿ ಬಟನ್ನ ರೆಡಿ ಮಾಡಬೇಕು, ಆ ರೆಡಿ ಮಾಡಿರೋಂಥ ಬಟನ್ಗಳನ್ನ ಬಟ್ಟೆ ಸ್ಟಿಚ್ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗಿ ಹೋಗಿರುತ್ತೆ. ಯಾಕಂದರೆ ಆ ಬಟ್ಟೆಗೆ ತುಂಬ ದಾರ ಸುತ್ತಿ ನಾವು ಏನು ಬಟ್ಟೆ ಪೋಟ್ಲಿ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಬ್ಲೌಸಿಗೆ ಅಟ್ಯಾಚ್ ಮಾಡೋಷ್ಟೊತ್ತಿಗೆ ತುಂಬಾ ಥ್ರೆಡ್ ಕಿತ್ತು ಕಿತ್ತೋಗ್ತಾನೆ ಇರ್ತವೆ. ಯಾಕಂದರೆ ಅದು ತುಂಬ ದಪ್ಪ ಇರೋದ್ರಿಂದ ಸೂಜಿ ಅಷ್ಟೊಂದು ಬಟ್ಟೆ ಸಪೋರ್ಟ್ ಮಾಡಲ್ಲ, ಥ್ರೆಡ್ ಕಟ್ ಆಗ್ತಾನೆ ಇರುತ್ತೆ. ಒಂದೊಂದು ಪೋಟ್ಲಿ ಬಟನ್ ಹಾಕ್ತಾ ಹೋದ್ರೂ ಕೂಡ ಒಂದೊಂದು ಸತಿ ಥ್ರೆಡ್ ಕಟ್ ಆಗ್ತಾ ಹೋಗುತ್ತೆ. ಒಂದು ಅದು ಹತ್ತು ಇಪ್ಪತ್ತು ಪೋಟ್ಲಿ ಬಟನ್ ಹಾಕೋಷ್ಟೊತ್ತಿಗೆ ಸುಮಾರು ಒಂದು ನಾವೂ ಒಂದು ಹತ್ತು ಹದಿನೈದು ಸತಿ ನಾವು ಥ್ರೆಡ್ ಸೂಜಿಗೆ ಹಾಕ್ತಾನೆ ಇರಬೇಕಾಗುತ್ತೆ. ಅಷ್ಟು ಎಫೆಕ್ಟ್ ಹಾಕಿ ಮಾಡಬೇಕು ಈ ಬ್ಲೌಸ್ನ. ಬಟ್ ಈಗ ಟ್ರೆಂಡಿಗೆ ತಕ್ಕಂತೆ ಎಲ್ಲರೂ ನ್ಯೂ ಟ್ರೆಂಡ್ ಯಾವ ಬ್ಲೌಸ್ ಇದೆ ಆ ಥರನೇ ಕೇಳ್ತಾ ಇರ್ತಾರೆ. ಹಾಗಾಗಿ ನಾನು ಒಂದೆರಡು ಬ್ಲೌಸ್ ರೆಡಿ ಮಾಡಿದ್ದೆ. ನೋಡ್ಬೋದು, ತುಂಬಾ ಟಫ್ ಇದೆ ಈ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡೋಷ್ಟೊತ್ತಿಗೆ. ಯಾಕಂದರೆ ಇದು ಬಟ್ಟೆನೂ ಕೂಡ ದಪ್ಪ ಇರೋದ್ರಿಂದ. ಫಸ್ಟು ಬ್ಯಾಕ್ ಡಿಸೈನ್ ಏನು ನಾವು ನೆಕ್ ಡಿಸೈನ್ ತೆಗ್ದಿರ್ತೀವಲ್ಲ ಗಾಯ್ಸ್, ಅದಕ್ಕೆ ಎಷ್ಟು ಪೋಟ್ಲಿ ಬಟನ್ ಇಡಬೇಕು ಅಂತ ನೋಡ್ಕೊಂಡ್ಬಿಟ್ಟು ಅದಕ್ಕೆ ಹಾಫ್ ಇಂಚಾದರೂ ಪರವಾಗಿಲ್ಲ, ಒಂದು ಇಂಚಾದರೂ ಪರವಾಗಿಲ್ಲ, ನಿಮಗೆ ಹತ್ತಿರ ಬೇಕು ಅಂತ ಅಂದರೆ ಹಾಫ್ ಇಂಚ್ ಅಷ್ಟೇ ಇಡಬೇಕು. ಸ್ವಲ್ಪ ದೂರ ಇದ್ದರೂ ಪರವಾಗಿಲ್ಲ ಅಂದರೆ ಒಂದೊಂದು ಇಂಚ್ ಇಟ್ಟರೆ ನಡೆಯುತ್ತೆ. ಅಷ್ಟೇ ಗ್ಯಾಪ್ ಇಡೋದು, ಜಾಸ್ತಿ ಎರಡು ಆಮೇಲೆ ಒಂದೂವರೆ ಇಂಚು ಎರಡು ಇಂಚು ಅಷ್ಟೊಂದೆಲ್ಲ ಇಡೋಕ್ಕೆ ಹೋಗ್ಬಾರ್ದು. ಹಾಫ್ ಇಂಚ್ ಅಷ್ಟೇ ಸಾಕಾಗುತ್ತೆ. ನಾನಿಲ್ಲಿ ಹಾಫ್ ಇಂಚ್ ಅಷ್ಟೇ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಹತ್ತತ್ರ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ನೋಡ್ಬೋದು, ಇದು ಸ್ವಲ್ಪ ಬಟ್ಟೆ ಆಚೆ ಈಚೆ ಸರೀತು ಅಂತಂದರೆ ಪೋಟ್ಲಿ ಬಟನ್ ನಾವು ಮಾರ್ಕ್ ಮಾಡಿ ಮಾರ್ಕ್ ಮಾಡಿರ್ತೀವಲ್ಲ ಅದು ಆಚೆ ಈಚೆ ಹೋಗ್ಬಿಡುತ್ತೆ. ಹಾಗಾಗಿ ಅದು ಎರಡು ಪೋಟ್ಲಿ ಬಟನ್ ಸ್ವಲ್ಪ ಆಚೆ ಈಚೆ ಹೋಗಿದ್ರಿಂದ ನಾನು ಮತ್ತೆ ರಿಮೂವ್ ಮಾಡಿಬಿಟ್ಟು ಮತ್ತೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾಕಂದರೆ ಕೆಲಸದಲ್ಲಿ ನಾವು ಎಷ್ಟು ಪರ್ಫೆಕ್ಟಾಗಿ ಕೆಲಸ ಮಾಡ್ತೀವೋ ಅಷ್ಟು ನೀಟಾಗಿ ಬ್ಲೌಸ್ ಬರುತ್ತೆ. ನಮಗೆ ಫಿನಿಶಿಂಗ್ ನೀಟಾಗಿ ಕಾಣೋದೇ ಇಲ್ಲ ಗಾಯ್ಸ್. ಅದಕ್ಕೆ ಹೇಳ್ತೀನಿ, ಫಸ್ಟು ಮಾರ್ಕ್ ಮಾಡಿಕೊಂಡು ಏನು ಮಾರ್ಕ್ ಮಾಡಿರ್ತೀವಲ್ಲ ಅದಕ್ಕೆ ತಕ್ಕನಂತೆಯೇ ನಾವು ಪೋಟ್ಲಿ ಬಟನ್ ಇಡ್ತಾ ಹೋಗಬೇಕಾಗತ್ತೆ. ನಾವೆಷ್ಟು ಸಮಾಧಾನದಾಗಿ ನಿಧಾನವಾಗಿ ಸ್ಟಿಚ್ ಮಾಡ್ತೀವೋ ಈ ಥರ ವರ್ಕ್ ಬ್ಲೌಸೆಲ್ಲ ಅಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತೆ. ನಮಗೆ ಮತ್ತೆ ಮತ್ತೆ ಈ ಥರ ರಿಮೂವ್ ಮಾಡೋ ಕೆಲಸ ತಪ್ಪುತ್ತೆ. ಆದಷ್ಟು ನಿಧಾನವಾಗಿ ಸ್ಟಿಚ್ ಮಾಡ್ತಾ ಹೋಗಿ. ಮಾಮೂಲಿ ರೌಂಡು ಆ ಥರ ಎಲ್ಲ ಆದರೆ ಹೇಗೋ ಬೇಗ ಬೇಗ ಮುಗಿಸ್ಬಿಡ್ಬೋದು. ಈ ಥರ ಬ್ಲೌಸ್ಗಳೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಿಧಾನವಾಗಿ ನಿಧಾನಾಗಿ ನೋಡಿಕೊಂಡು ಸ್ಟಿಚ್ ಮಾಡ್ತಾ ಹೋಗಬೇಕಾಗತ್ತೆ. ನೋಡಿ, ಫೈನಲಾಗಿ ರೆಡಿ ಆಯಿತು ಬ್ಲೌಸು. ಇದಕ್ಕೇನು ಅಂತಂದರೆ ಸ್ವಲ್ಪ ಆಪೋಸಿಟ್ ಇತ್ತು ಸೀರೆ ಅಥವಾ ಬ್ಲೌಸು ಅಂತ ಅಂದರೆ ಅದರಲ್ಲಂತೂ ಫುಲ್ಲು ಚೆನ್ನಾಗಿ ಕಾಣುತ್ತೆ. ಇದು ಸ್ವಲ್ಪ ಎಲ್ಲ ಸೆಲ್ಫಲ್ಲೇ ಇರೋದ್ರಿಂದ ನಾನು ಫುಲ್ ಎಲ್ಲ ಬ್ಲೌಸ್ ಪೀಸಲ್ಲಿ ಮಿಕ್ಕಿರೋ ಬಟ್ಟೆಯಲ್ಲೇ ಪೋಟ್ಲಿ ಬಟನ್ ಮಾಡಿದ್ದೀನಿ. ಸೆಮಿ ಬಫ್ ಕೂಡ ಇಟ್ಟಿದ್ದೀನಿ. ಹಾಗೆ ನೋಡ್ಬೋದು, ಇದಕ್ಕೆ ಬೋಟ್ ನೆಕ್ ಇಟ್ಟರೆ ಕೂ ಮಾತ್ರ ಚೆನ್ನಾಗಿ ಬರುತ್ತೆ ಬ್ಯಾಕು. ಬೋಟ್ ನೆಕ್ ಇಡದೆ ನಾವು ಹಾಗೇ ಸ್ಟಿಚ್ ಮಾಡ್ತೀವಂದರೆ ಚೆನ್ನಾಗಿ ಬರೋದಿಲ್ಲ ಗೈಸ್. ಹಾಗಾಗಿ ಬೋಟ್ ನೆಕ್ ಇಡಲೇಬೇಕು. ಇದು ಕೂಡ ಫೋರ್ ಟಕ್ಸಿಂಗ್ ಬ್ಲೌಸ್ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ಸೆಮಿ ಬಫ್ ಇಟ್ಟಿದ್ದೀನಿ, ಜಾಸ್ತಿ ಬೇಡ ಅಂತ ಹೇಳಿದ್ರು, ಹಾಗಾಗಿ ಸ್ವಲ್ಪ ಸೆಮಿ ಇಟ್ಟಿದ್ದೀನಿ. ನೋಡ್ಬೋದು. ಮತ್ತು ಇನ್ನೊಂದು ಬ್ಲೌಸಿಗೆ ಈ ಥರ ಕಲರ್ ಕಾಂಬಿನೇಷನ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಅದು ನಾವೇನು ಪೋಟ್ಲಿ ಬಟನ್ ಮಾಡಿರ್ತೀವೋ ಅದು ಸ್ವಲ್ಪ ಹೈಲೈಟಾಗಿ ಕಾಣುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅದು ಆ ಬ್ಲೌಸ್ ಮಾತ್ರ ಎರಡೂ ಸೀರೆ ಬ್ಲೌಸ್ ಪೀಸು ಸೇಮ್ ಇತ್ತು, ಇದು ಸ್ವಲ್ಪ ಆಪೋಸಿಟ್ ಇತ್ತು. ಹಾಗಾಗಿ ನಾನು ಅದರಲ್ಲೇ ಕಟ್ ಮಾಡಿಕೊಂಡು ಸೀರೆಯಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ಈ ಥರ ಪೋಟ್ಲಿ ಬಟನ್ ಮಾಡಿದ್ದೀನಿ. ಇದಕ್ಕೂ ಕೂಡ ಬೋಟ್ ನೆಕ್ ಇಟ್ಟಿದ್ದೀನಿ, ನೋಡ್ಬೋದು. ಹಾಗೆ ಬ್ಲೌಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಇದೇ ಥರನೇ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ನಮ್ಮ ಹತ್ರ ಅಂತ ಅಂದರೆ ದಯವಿಟ್ಟು ನಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. Seven six seven six triple seven one four three ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಊರಾಗಿರ್ಬೋದು, ಯಾವುದೇ ಹಳ್ಳಿ ಆಗಿರ್ಬೋದು, ನೀವು ಕೊರಿಯರ್ ಮಾಡಿದ್ರೆ ನಾವು ಅದು ನೀವು ಯಾವ ಡೇಟಿಗೆ ಹೇಳ್ತೀರೋ ಆ ಡೇಟಿಗೆ ನಾವು ಮತ್ತೆ ಸ್ಟಿಚ್ ಮಾಡಿಬಿಟ್ಟು ಕೊರಿಯರ್ ಮಾಡ್ತೀವಿ. Thank you.